ವಲಸೆ ಕಾರ್ಮಿಕರನ್ನ Airlift ಮಾಡಲಾಗುತ್ತೆ. ಬೆಂಗಳೂರಲ್ಲಿ ನಾಳೆ ಬೆಳಗ್ಗೆ chattisgarh ದ ರಾಯ್ಪುರಕ್ಕೆ Airlift ಅವರನ್ನ ಮಾಡಲಾಗುತ್ತೆ. ವಿಮಾನದಲ್ಲಿ ನೂರ ಎಂಬತ್ತು ಜನ ಕೂಲಿ ಕಾರ್ಮಿಕರು ಪ್ರಯಾಣವನ್ನ ಬೆಳೆಸಲಿದ್ದಾರೆ. ಕೂಲಿ ಕಾರ್ಮಿಕರಿಗಾಗಿ ಇಡೀ ವಿಮಾನವನ್ನ ಬುಕ್ಕಿಂಗ್ ಮಾಡಲಾಗಿದೆ. ನ್ಯಾಷನಲ್ ಲಾ ಸ್ಕೂಲ್ ಹಳೆ ವಿದ್ಯಾರ್ಥಿಗಳು ಬುಕ್ಕಿಂಗ್ ಅನ್ನ ಮಾಡಿದ್ದು, ಇವರಿಗೆ ಮೂರು ಬಾರಿ ವಿಮಾನದ ಮೂಲಕ ವಲಸೆ ಕಾರ್ಮಿಕರನ್ನ Airlift ಮಾಡಲಾಗಿದೆ. ಕಾರ್ಮಿಕರಿಗಾಗಿ ಇಡೀ ವಿಮಾನವನ್ನ ಬುಕ್ಕಿಂಗ್ ಮಾಡಲಾಗಿದ್ದು, ಈಗಾಗಲೇ ನೂರ ಎಂಬತ್ತು ಜನರನ್ನ Airlift ಮಾಡಲಾಗತ್ತೆ. ವಲಸೆ ಕಾರ್ಮಿಕರ Airlift ಬಗ್ಗೆ ಸುಪ್ರೀಂ ಕೋರ್ಟ್ ವಕೀಲ ಹಾಗೂ ನ್ಯಾಷನಲ್ ಲಾ ಕಾಲೇಜಿನ ಹಳೆ ವಿದ್ಯಾರ್ಥಿ ಸಿ ಕೆ ನಂದಕುಮಾರ್ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಇಡೀ ದೇಶದಲ್ಲಿ ಅನೇಕ ಕಡೆ ವಲಸೆ ಕಾರ್ಮಿಕರನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆ ಶಿಫ್ಟ್ ಮಾಡೋದು ತುಂಬಾ ದೊಡ್ಡ ಚಾಲೆಂಜ್ ಆಗಿದೆ. ಈ ಟೈಮ್ನಲ್ಲಿ bengaluru ಸೇರಿದಂತೆ ದೇಶದ ನಾನಾ ಕಡೆ ನ್ಯಾಷನಲ್ ಲಾ ಸ್ಕೂಲ್ನ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ಒಂದಷ್ಟು ಪ್ರಾಯೋಜಕತ್ವವನ್ನ ಒಳಗ್ ತಗೊಂಡು ಒಂದಷ್ಟು ಜನರನ್ನ ನಂಬಿಕೆಗೆ ತಗೊಂಡು ಒಂದು ಅದ್ಭುತವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ migrant labourers ನ ಒಂದು ಊರಿನಿಂದ ಮತ್ತೊಂದು ಊರಿಗೆ ಫ್ಲೈಟ್ ಮೂಲಕ ಶಿಫ್ಟ್ ಮಾಡ್ತಾ ಇದ್ದಾರೆ. ಸೊ ಹೇಗೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ, ಇದಕ್ಕೆ ಅವ್ರು ಅವ್ರು ಫೇಸ್ ಮಾಡಿರುವಂತಹ ಚಾಲೆಂಜಸ್ ಏನು, ಇದಕ್ಕೋಸ್ಕರ ಆ ಒಂದು ವರ್ಕರ್ಸ್ ನ ರೆಡಿ ಮಾಡಿದ್ ಹೇಗೆ, ಇದೆಲ್ಲದ್ರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಜೊತೆ ಸುಪ್ರೀಂ ಕೋರ್ಟ್ ಲಾಯರ್ ಆಗಿರುವಂತಹ ನಂದಕುಮಾರ್ ಅವರಿದ್ದಾರೆ. ಅವರು ಕೂಡ ನ್ಯಾಷನಲ್ ಲಾ ಕಾಲೇಜ್ ನ ಅಲುಮ್ನೈ ಆಗಿದ್ದಾರೆ. ಅವ್ರನ್ನ ಕೇಳೋಣ. ಸೊ ಫಸ್ಟ್ ನಿಮ್ಗೆ ಈ ಒಂದು ಐಡಿಯಾ ಬಂದಿದ್ ಹೇಗೆ ನಿಮ್ ಟೀಮ್ಗೆ?
ಆ, ನೀವು ಹೇಳಿದ ಹಾಗೆ ಕೆಲವೊಂದು ಕಡೆ ಈ ಮೈಗ್ರೆಂಟ್ ಲೇಬರ್ನ ಅವ್ರ ಮನೆಗಳಿಗೆ, ಅವ್ರವ್ರ ಊರಿಗೆ ತಿರ್ಗಾ ತಲುಪಿಸುವಂಥದ್ದು ಜವಾಬ್ದಾರಿಕೆ ಸರ್ಕಾರದ ಕಡೆ ಹೊಂದಿದ್ದಾರೆ. ಟ್ರೈನ್ಗಳ ಮೂಲಕ ಸುಮಾರು ಮಾಡಿದ್ರು. ಆದರೆ ಕೆಲವೊಂದು ಕಡೆ ಏನಾಗಿತ್ತು ಅಂತ ಹೇಳಿದ್ರೆ, ಟ್ರೈನ್ ಕನೆಕ್ಟಿವಿಟಿ ಆಗಲಿ ಅಥವಾ ಆ ಟ್ರೈನ್ ತಗೊಳ್ಳೋಂಥ ವ್ಯವಸ್ಥೆ ಇಲ್ಲದೆ ಇರೋರು ಸುಮಾರು ಜನ ಇದ್ರು. ಆ, ಇದು ನಮ್ಮ ಗಮನಕ್ಕೆ ಬಂದಿದ್ದು ನಮ್ಮ ಅಲಮ್ನೈನ ಸ್ವಲ್ಪ ಜನರು ಸೇರಿ ಅದರ ಬಗ್ಗೆ ಏನಾರ ಮಾಡೋಣ ಅನ್ನೋದೊಂದು ತೀರ್ಮಾನ ಮಾಡಿ ಮುಂಬೈಯಿಂದ ರಾಂಚಿಗೆ ಒಂದು ಫ್ಲೈಟ್ ಏರ್ಪಾಟ್ ಮಾಡಿ ಅಲ್ಲಿನ ಒಂದು ಎನ್ ಜಿ ಒ ಒಟ್ಟಿಗೆ ಕೆಲಸ ಮಾಡಿ ಅದನ್ನ ಸಹಕರಿಸಿದ್ರು. ಅದಾದ್ಮೇಲೆ ಸುಮಾರು ಜನ ನಮ್ಮ ನ್ಯಾಷನಲ್ ಲಾ ಸ್ಕೂಲಿನ ಅಲಮ್ನಸ್ ಎಲ್ಲ ಸೇರಿ ಈ ನಾವು ಇದನ್ನ ಇನ್ನ ಮುಂದಕ್ಕೆ ಮುಂದುವರ್ಸ್ಬಿಟ್ಟು ಇದನ್ನ ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಸುಮಾರು ಜನಕ್ಕೆ ಒಂದು ಬೆನಿಫಿಟ್ ಆಗಲಿ ಅನ್ನೋದಕ್ಕೆ ನಾವು ಇನ್ನೂ ಇಷ್ಟು ಜನ ಮುಂದೆ ಬಂದಿದ್ದೀವಿ. ಇವರನ್ನೆಲ್ಲ ಮನೆಗೆ ತಿರ್ಗಾ ತಲುಪಿಸ್ತೀವಿ, ನಿಮಗೆ ಫ್ಲೈಟಲ್ಲಿ ಕರ್ಕೊಂಡು ಹೋಗ್ತೀವಿ ಅಂದ್ರೆ ಕೆಲವೊಂದು ಜನ ನಂಬೋದಕ್ಕೆ ಅವ್ರಿಗೆ ಆಶ್ಚರ್ಯವಾಯ್ತು. ನಮ್ಮನ್ನ ಫ್ಲೈಟಲ್ಲಿ ನೀವ್ ಹೆಂಗ್ ಕರ್ಕೊಂಡು ಹೋಗ್ತೀರಾ, ಯಾರು ನೀವು ಅನ್ನೋದು ಒಂದು ಪ್ರಶ್ನೆ ಬಂತು. ಸೊ ಅಲ್ಲಿ ಲೋಕಲಿ ಅವರೊಟ್ಟಿಗೆ ಟಚ್ ಅಲ್ಲಿರುವಂತ ಎನ್ ಜಿ ಒಗಳೊಟ್ಟಿಗೆ ನಾವು ಮಾತಾಡಿ ನಂತರ ನಾವು ಒಂದು ಸ್ವಲ್ಪ ವೆರಿಫಿಕೇಶನ್ ಮಾಡಿ ಅವರ ಆಧಾರ್ ಕಾರ್ಡ್ ಆಗಲಿ ಎನಿ ಅದರ್ I D ಕೇಳಿ ನಾವು ಏರ್ಪೋರ್ಟ್ ಅಲ್ಲಿ ಏನು ಹೆಲ್ತ್ ಚೆಕ್ ಮಾಡ್ತಾರೋ ಅದನ್ನ ನಾವು ಆ ಪ್ರಶ್ನೆಗಳೆಲ್ಲ ಮೊದಲೇ ತಿಳ್ಕೊಂಡು ನಾವು ಫೈನಲೈಸ್ ಮಾಡಿ ಒಂದು ಲಿಸ್ಟ್ನ ತಯಾರು ಮಾಡಿ ಮುಂದುವರಿಸ್ತಾ ಇದ್ದೀವಿ.
ಸೊ ಇಲ್ಲಿವರೆಗೆ ಎಷ್ಟು ಫ್ಲೈಟ್ಸ್ ನಿಮ್ಮ ಈ ಒಂದು ಗುಂಪಿನ ಮೂಲಕ ಈ ತರ ಆಗಿರೋದು ಒಂದು. ಇನ್ನೊಂದು, ಆ migrant labourers ನೀವು ಏರ್ಪೋರ್ಟ್ ಕರ್ಕೊಂಬರೋ ಟ್ರಾನ್ಸ್ಪೋರ್ಟೇಷನ್ ಇದೆ, ಅದು ಕೂಡ ತುಂಬಾ ದೊಡ್ಡ ಚಾಲೆಂಜ್. ಅದು ಅಲ್ಲಿ ಏನೇನ್ ಪ್ರಾಬ್ಲಮ್ಸ್ ಆಯ್ತು?
ಓಕೆ, ಅದು that's very interesting question. ನನಗೆ ನಮಗೆ ಇಲ್ಲಿ ತನಕ ಮೂರು ಫ್ಲೈಟ್ ಆಗಿದೆ. ಬಾಂಬೆಯಿಂದಾನೇ ಇಲ್ಲಿ ತನಕ ಮೂರು ಫ್ಲೈಟ್ ಆಗಿರೋದು. ರಾಂಚಿಗೊಂದಾಯ್ತು, ಮತ್ತೆ ಇವತ್ತು ಭುವನೇಶ್ವರ್ಗೊಂದಾಯ್ತು ಅಂತ ಹೇಳಿದೆ. ನಾಳೆ ಬೆಂಗಳೂರಿಂದ ಮೊದಲನೇ ಫ್ಲೈಟ್ ಹೋಗ್ತಾ ಇದೆ ರಾಯ್ಪುರಿಗೆ. ಏನೇನ್ ಚಾಲೆಂಜ್ ಅಂತ ಹೇಳಿದ್ರೆ, ಕೆಲವೊಂದು ಕಡೆ ಇರ್ತಾರೆ ಇವರು, ಒಂದೇ ಕಡೆ ನೂರ ಇಪ್ಪ ಎಂಬತ್ತು ಜನನೂ ಸೇರಿರೋದಿಲ್ಲ. ಎಲ್ಲೆಲ್ಲಿದ್ದಾರೆ, ಅವ್ರಿಗೆ ಅಲ್ಲಿಂದ ಯಾವ ಜಾಗಕ್ಕೆ ಬರಕ್ಕಾಗತ್ತೆ, ಅಥವಾ ಅವ್ರಿಗೆ ಗಾಡಿ ಬೇಕಾ, ಏನು ಬಸ್ ಬಸ್ ಏರ್ಪಾಟ್ ಮಾಡ್ಬೇಕಾ, ಸೋಷಿಯಲ್ ಡಿಸ್ಟೆನ್ಸಿಂಗ್ ನಾವು ನೋಡ್ಕೊಬೇಕಾಗಿದೆ. ಅವ್ರಿಗೆ ಏನಾರ ಕಾಯಿಲೆ ಇದೆಯೋ, ಕಾಯಿಲೆ ಇದ್ರೆ ಆ ಬಸ್ಸಲ್ಲಿ ಯಾರು ಬರ್ತಾರೋ ಅವರೆಲ್ಲರಿಗೂ ತೊಂದರೆ ಆಗಬಾರ್ದು. ಇದೆಲ್ಲಾನು ನಾವು ಫೋನಲ್ಲಿ ಮಾತಾಡಿಸಿ ನಮ್ಮ ವಾಲಂಟಿಯರ್ಸ್ಗೆ ಒಬ್ಬೊಬ್ರಿಗೂ ಒಂದಿಷ್ಟು ಅಲ್ಲಿ ಒಂದು ಲಿಸ್ಟ್ ಮಾಡಿ ಏನೇನ್ ಪ್ರಶ್ನೆಗಳು ಕೇಳಬೇಕು ಅಂತ ನಾವೇ ಒಂದ್ ಸ್ವಲ್ಪ ಆಲೋಚನೆ ಮಾಡಿ ಮಾಡ್ತಾ ಇದೀವಿ. ಆದ್ರೆ ಈ ತರ ಕೆಲವೊಂದು ಚಾಲೆಂಜ್ ಬಂದೇ ಬರುತ್ತೆ. ಅಂಡ್ ನಮಗೂ ಇದೊಂದು ಕಲಿಯುವಂತ ಒಂದು ಅನುಭವ. ಯಾಕೆಂದ್ರೆ ನಾವು ಯೋಚನೆ ಮಾಡಿರ್ಲಿಲ್ಲ ಇದೆಲ್ಲ ಒಂದು ಈ ತರ ಪ್ರಶ್ನೆಗಳು ಬರುತ್ತೆ ಅಂತ. ಬಟ್ ನಮಗೆ ಬಂದಿರೋ ರೆಸ್ಪಾನ್ಸ್ ಫ್ರಮ್ ಎವ್ರಿಬಡಿ, because ನಾವು ಮಾಡ್ತಿರೋದೇನೋ ಸರಿ, ಆದ್ರೆ ಅದು it should not be a health risk or a security risk. ಅದು ಒಂದು ಮುಖ್ಯ ನಾವು ನೋಡ್ಬೇಕಾಗಿರೋದು. ಸೊ ಆದ್ದರಿಂದ ನಾವು ಸೆಕ್ಯೂರಿಟಿನ ಕಾಂಪ್ರಮೈಸ್ ಮಾಡಿಕೊಂಡು ನಾವೆಂತ ಕೆಲಸನೂ ಮಾಡಬಾರ್ದು. ಆದ್ರಿಂದ ಅದೊಂದು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಮುಂದುವರಿಸಿದ್ವಿ.
ಸೊ ಇಂಥ ಕಷ್ಟದ ಸಂದರ್ಭದಲ್ಲಿ ಒಂದ್ಸಲ ಮನೆಗೆ ಹೋದ್ರೆ ಸಾಕಪ್ಪ ಅಂತ ಎಲ್ಲರೂ ಕಾಯ್ತಾ ಇರುವಾಗ ಯಾರೂ ಪ್ರಶ್ನೆ ಮಾಡದಂತಹ ಜನರನ್ನ ಹುಡುಕಿ ಅವರನ್ನ ಆದಷ್ಟು ಬೇಗ ಸೇಫ್ ಆಗಿ ಅವರ ಮನೆಗಳಿಗೆ ತಲುಪಿಸೋದಿಕ್ಕೆ ಇವರೆಲ್ಲ ಮಾಡ್ತಾ ಇರುವಂತಹ ಕೆಲಸಗಳು, ಪಡ್ತಾ ಇರುವಂತಹ ಶ್ರಮ ನಿಜಕ್ಕೂ ಮೆಚ್ಚುವಂತದ್ದು. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಜೊತೆ ಸೌಮ್ಯ ಕಳಸ, News eighteen Kannada, Bengaluru.